ಹಾಯ್, ಹಲೋ, ಎಲ್ಲರಿಗೂ JPN YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಒಂದು ಪ್ರಮುಖ ಗಣಿತ ಪರಿಕಲ್ಪನೆಯಾಗಿರ್ತಕ್ಕಂಥ ಸುತ್ತಳತೆ ಮತ್ತು ವಿಸ್ತೀರ್ಣ 6ನೇ ತರಗತಿ ಪಾಠಕ್ಕೆ ಸಂಬಂಧಪಟ್ಟಂತೆ ಸುತ್ತಳತೆಗೆ ಸಂಬಂಧಪಟ್ಟಂತ ಹಲವಾರು ಲೆಕ್ಕಗಳನ್ನು ಕಲಿಯೋಣ. ನಿಮಗೆಲ್ಲ ಗೊತ್ತು, ಸುತ್ತಳತೆ ಅಂತ ಅಂದರೆ ಒಂದು ಆಕಾರದ ಸುತ್ತಲಿನ ಒಟ್ಟು ದೂರ. ಈಗಾಗಲೇ ನಾವು ಇದೇ ವಿಡಿಯೋಗೆ ಸಂಬಂಧಪಟ್ಟಂತ ಭಾಗ 1 ಮತ್ತು ಭಾಗ 2ರಲ್ಲಿ ಈ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತ ಸರಳ ಸಮಸ್ಯೆಗಳನ್ನು ನಾವಿಲ್ಲಿ ಬಿಡಿಸ್ತಾ ಹೋಗೋಣ. ಮೊದಲನೇ ಸಮಸ್ಯೆ ಒಂದನೇದೇನಪ್ಪ ಅಂದರೆ, ಒಂದು ಆಯತ ABCD ಇದೆ. ಇದರ ಉದ್ದ 12 ಸೆಂಟಿಮೀಟರ್ ಮತ್ತು ಅಗಲ 8 ಸೆಂಟಿಮೀಟರ್ ಆಗಿದೆ. ಈ ಆಯತದ ಸುತ್ತಳತೆ ಎಷ್ಟು ಅಂತ ಕೇಳಿದ್ದಾರೆ. ಏನನ್ನ ಕೇಳಿದ್ದಾರೆ? ಆಯತದ ಸುತ್ತಳತೆ ಎಷ್ಟು ಅಂತ ಕೇಳಿದ್ದಾರೆ. ನಾವೀಗಾಗಲೇ ಹಿಂದಿನ ವಿಡಿಯೋದಲ್ಲೆಲ್ಲ ಡಿಸ್ಕಷನ್ ಮಾಡಿದ್ದೀವಿ. ಏನಪ್ಪಾ ಅಂದ್ರೆ, ಆಯತದಲ್ಲಿ ಎದುರು ಬದುರು ಇರ್ತಕ್ಕಂಥ ಬಾಹುಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾಗಿ ಆಯತದಲ್ಲಿ 2 ಉದ್ದಗಳು ಮತ್ತು 2 ಅಗಲಗಳಿರುತ್ತೆ. ಸುತ್ತಳತೆ ಅಂದ್ರೆ ಈ 4 ಬದಿಗಳ ಮೊತ್ತ. ಹಾಗಾಗಿ ಆಯತದ ಸುತ್ತಳತೆ ಸೂತ್ರ ನಿಮ್ಗೆಲ್ಲ ಗೊತ್ತು, P is equal to 2 into ಉದ್ದ ಪ್ಲಸ್ ಅಗಲ. ಇದನ್ನ ನಾವು P is equal to 2 into L plus B ಅಂತಲೂ ಕೂಡ ಬರಿತೀವಿ. ಈಗ ನಮಗೆ ಇಲ್ಲಿ ಕೊಟ್ಟಿದ್ದಾರೆ ಏನಂತ, ಉದ್ದ 12 ಸೆಂಟಿಮೀಟರ್ ಮತ್ತೆ ಅಗಲ 8 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಈ ಮೌಲ್ಯಗಳನ್ನ ನಾವು ಸೂತ್ರದಲ್ಲಿ ಹಾಕೋಣ. P is equal to 2 into ಉದ್ದ ಎಷ್ಟಿದೆ? 12 ಸೆಂಟಿಮೀಟರ್ ಪ್ಲಸ್ ಅಗಲ ಎಷ್ಟಿದೆ? 8 centimetre. P is equal to 2, ಈ ಒಳಗಡೆ ಇರೋದನ್ನ ಎರಡನ್ನು ನಾವೇನು ಮಾಡೋಣ, ಕೂಡೋಣ. ಎಷ್ಟು ಬರುತ್ತೆ? 20 ಸೆಂಟಿಮೀಟರ್ ಬರುತ್ತೆ. ಅದು next P is equal to, ಈ ಬ್ರಾಕೆಟ್ ಅಂದರೆ ಗುಣಿಸು ಅಂತ ಅರ್ಥ, 20 ಸೆಂಟಿಮೀಟರ್. ಇವುಗಳನ್ನು ನಾವು ಗುಣಿಸಿದ್ರೆ ನಮ್ಗೆ ಎಷ್ಟು ಬರುತ್ತೆ? 40 ಸೆಂಟಿಮೀಟರ್. ಹಾಗಾಗಿ ಈ ಒಂದು ABCD ಆಯತದ ಸುತ್ತಳತೆ 40 ಸೆಂಟಿಮೀಟರ್. ಆದ್ರಿಂದ ಈ 12 ಸೆಂಟಿಮೀಟರ್ ಉದ್ದ ಮತ್ತೆ 8 ಸೆಂಟಿಮೀಟರ್ ಅಗಲ ಇರತಕ್ಕಂಥ ಆಯತದ ಏನು ABCD ಇದೆ, ಇದರ ಸುತ್ತಳತೆ 40 ಸೆಂಟಿಮೀಟರ್ ಆಗಿದೆ. ನಾವಿಲ್ಲಿ ನೆನ್ಪಿಟ್ಕೋಬೇಕು, ನಾವು ಸುತ್ತಳತೆಯನ್ನ ಅಳೆಯುವಾಗ ಉತ್ತರವನ್ನ ಯಾವಾಗಲೂ ಮೂಲ ಏಕಮಾನ ಏನು ಇಲ್ಲಿ ಸೆಂಟಿಮೀಟರಲ್ಲೇ ಕೊಟ್ಟಿದ್ದಾರೆ ಲೆಕ್ಕನ, ಅದರಲ್ಲಿ ನಾವೇನ್ ಮಾಡಬೇಕಾಗುತ್ತೆ, ಉತ್ತರವನ್ನು ನೀಡಬೇಕಾಗುತ್ತೆ. ಇಲ್ಲಿ ಸೆಂಟಿಮೀಟರಲ್ಲೇ ಕೊಟ್ಟಿರೋದ್ರಿಂದ ಉತ್ತರನೂ ಕೂಡ ಸೆಂಟಿಮೀಟರ್ನಲ್ಲೇ ಮಾಡಬೇಕು. ಅಕಸ್ಮಾತ್ ಇಲ್ಲಿ ಮೀಟರ್ ಇದ್ದಿದ್ರೆ ನಾವೇನು ಮಾಡಬೇಕಾಗಿತ್ತು? 40 ಮೀಟರ್ ಅಂತ ಬರಿಬೇಕಾಗಿತ್ತು. ಆದರೆ ಇಲ್ಲಿ ಅವರು ಸೆಂಟಿಮೀಟರಲ್ಲಿ ಕೊಟ್ಟಿರೋದ್ರಿಂದ ನಾವೇನು ಮಾಡಬೇಕು? ಇಲ್ಲಿ ಸೆಂಟಿಮೀಟರ್ನಲ್ಲಿ ಅಳತೆಯನ್ನು ಬರಿಬೇಕಾಗುತ್ತೆ. ಈಗ ನಾವು ಇನ್ನೊಂದು ಲೆಕ್ಕನ ನೋಡೋಣ. ನೋಡಿ, ನಾವು ಈಗ ಒಂದು ಲೆಕ್ಕವನ್ನು ಬಿಡಿಸೋದು, ಅದರಲ್ಲಿ ಸುತ್ತಳತೆಯನ್ನ ಲೆಕ್ಕ ಹಾಕೋದನ್ನ ಕಲ್ತಿದ್ದೀವಿ. ನೋಡಿ, ಒಂದು ಲೆಕ್ಕ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಆಯತದ ಸುತ್ತಳತೆ P 14 centimetre ಇದೆ, ಅಗಲ 2 ಸೆಂಟಿಮೀಟರ್ ಇದೆ, ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಈಗ ನಾವು ಈ ಲೆಕ್ಕವನ್ನು ಬಿಡಿಸ್ಬೇಕಾದ್ರೆ ಒಂದು ಸಣ್ಣ ರೆಫರೆನ್ಸ್ ಚಿತ್ರವನ್ನು ಬರ್ಕೊಳ್ಳೋಣ. ನೋಡಿ, ಈ ರೀತಿ ಇದೊಂದು ಆಯತ ಅಂದ್ಕೊಂಡ್ರೆ ಉದ್ದ ನಾವು ಕಂಡುಹಿಡಿಬೇಕು. ಉದ್ದ L is equal to, ಅದೇ ರೀತಿ ಅಗಲ B is equal to 2 centimetre ಅಂತ ಕೊಟ್ಟಿದ್ದಾರೆ. ಮತ್ತೆ ಇದರ ಸುತ್ತಳತೆ P is equal to ಎಷ್ಟು ಕೊಟ್ಟಿದ್ದಾರೆ? 14 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಈಗ ನಮಗೆ ಆಯತದ ಸುತ್ತಳತೆಯ ಸೂತ್ರ ಗೊತ್ತು. ಏನು? P is equal to 2 into L plus B. ಈಗ ನಮಗೆ ತಿಳಿದಿರುವ ಮೌಲ್ಯಗಳನ್ನು ಈ ಸೂತ್ರದಲ್ಲಿ ಹಾಕೋಣ. ಏನು ಇದು? 14 centimetre is equal to 2 into L ನಮಗೆ ಗೊತ್ತಿಲ್ಲ, ಕಂಡುಹಿಡಿಬೇಕು. B is equal to 2 centimetre ಕೊಟ್ಟಿದ್ದಾರೆ. ಈಗ 14 ಸೆಂಟಿಮೀಟರ್ is equal to 2, ಈ ಎರಡರಿಂದ ಈ ಒಳಗಡೆ ಇರೋನನ್ನ ಗುಣಿಸೋಣ. 2L plus 4 centimetre. ಈಗ ನಾವು 2L, L ಅನ್ನ ಕಂಡುಹಿಡಿಬೇಕಾಗಿರೋದ್ರಿಂದ ಇದನ್ನ ಈ ಕಡೆ ತಗೊಳ್ಳೋಣ. ಈಗ 2L plus 4 cm is equal to 14 centimetre. 2L ಕಂಡುಹಿಡಿಬೇಕಾಗಿರೋದ್ರಿಂದ 4ರಿಂದ ಈ ಕಡೆ ಕಳಿಸಿದ್ರೆ ಅದೇನಾಗುತ್ತೆ? ಮೈನಸ್ 4 cm ಆಗುತ್ತೆ. 2L is equal to 14ರಲ್ಲಿ 4 ಹೋದರೆ 10 cm. ಈಗ ಎಲ್ ಅನ್ನು ಕಂಡುಹಿಡಿಬೇಕಾಗಿರೋದ್ರಿಂದ ಈ 2 ಬಲಗಡೆಗೆ ಹೋದ್ರೆ, ಅಂದ್ರೆ is equal ಇಂದ ಬಲಗಡೆಗೆ ಬಂದ್ರೆ ಡಿವೈಡೆಡ್ ಬೈ 2 ಆಗುತ್ತೆ. ಹಾಗಾಗಿ L is equal to ಎರಡೊಂದ ಎರಡು, ಎರಡೈದ್ಲ 10, 5 ಸೆಂಟಿಮೀಟರ್. ಹೀಗೆ ನಮಗೆ ಉತ್ತರ ಎಷ್ಟು ಬಂತು ಈ ಲೆಕ್ಕದಲ್ಲಿ? 5 ಸೆಂಟಿಮೀಟರ್ ಬಂತು. ನೆಕ್ಸ್ಟು ಇನ್ನೊಂದು ಲೆಕ್ಕ ಇದೆ. ಏನು ಕೊಟ್ಟಿದ್ದಾರೆ? ಚೌಕದ ಸುತ್ತಳತೆ P is equal to 20 centimetre. ಹಾಗಾದ್ರೆ ಬಾಹುವಿನ ಉದ್ದವನ್ನು ನಾವು ಕಂಡುಹಿಡಬೇಕು. ಯಾವ್ದಾದ್ರು ಒಂದು ಬಾಹುವಿನ ಉದ್ದವನ್ನು ಕಂಡುಹಿಡಬೇಕು. ನಿಮಗೆಲ್ಲ ಗೊತ್ತು, ಚೌಕದಲ್ಲಿ ಎಲ್ಲ ಬಾಹುಗಳು, ಚೌಕದಲ್ಲಿ ಎಲ್ಲ ಬಾಹುಗಳು ಏನಾಗಿರ್ತವೆ? ಸಮವಾಗಿರ್ತವೆ. ಇಲ್ಲಿ P is equal to 20 centimetre ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಯಾವುದಾದ್ರೂ ಒಂದು ಬಾಹು ನಾವು ಅದನ್ನ ಎಲ್ ಅಂತ ತಗೊಂಡ್ರೆ ಅದು ಬಿ ಅಂತ ತಗೊಂತೀವಿ ಅಥವಾ ಎ ಅಂತನಾದ್ರು ತಗೋಬಹುದು. ಎಷ್ಟು ನಾವು ಕಂಡುಹಿಡಿಬೇಕು, ಎಷ್ಟು ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ನಿಮಗೆ ಗೊತ್ತು, ಚೌಕದ ಸುತ್ತಳತೆಯನ್ನು ಕಂಡುಹಿಡಿತಕ್ಕಂತಹ ಸೂತ್ರ P is equal to 4 into ಬಾಹು ಅಥವಾ ಉದ್ದ ಅಥವಾ ಬದಿ, ಏನ್ ಬೇಕಾದರೂ ನಾವು ಬರಿಬಹುದು ಇಲ್ಲಿ, ಆಯ್ತಾ? ಆದ್ರೆ ನಾವು P is equal to 4 into A ಅಂತ ಬರಿತೀನಿ. ಈಗ ಪಿ ನಮಗೆ ಕೊಟ್ಟಿದ್ದಾರೆ ಎಷ್ಟು? 20 ಸೆಂಟಿಮೀಟರ್ is equal to 4 into A. ನಾವು ಇಲ್ಲಿ ಇರ್ತಕ್ಕಂಥದ್ದು ಎನ ಕಂಡುಹಿಡಿಬೇಕಾಗಿರೋದ್ರಿಂದ ಈ ಕಡೆ ಬರ್ಕೊಂತೀನಿ. 4 A is equal to 20 centimetre. ಎನ ಕಂಡುಹಿಡಿಬೇಕಾಗಿರೋದ್ರಿಂದ ಎ ಅಲ್ಲೇ ಉಳಿಸ್ಕೋತೀನಿ. ಇಲ್ಲಿಂದ ಅಂದ್ರೆ is equal to ಇಂದ ಬಲಗಡೆಗೆ ಬರಬೇಕಾಗುತ್ತೆ 4. ಈ 4 ನಾವು ತೆಗಿಬೇಕಾಗುತ್ತೆ ಎರಡೂ ಕಡೆಯಿಂದ. ಹಾಗಾಗಿ ಇಲ್ಲಿ ನೀನು 4ರಿಂದ ಭಾಗಿಸಿದ್ರೆ ಈ ಕಡೆನೂ ಕೂಡ 4ರಿಂದ ಭಾಗಿಸ್ಬೇಕಾಗತ್ತೆ. ಹಾಗಾಗಿ 4 1 4, 4 5 20. A is equal to 5 centimetre ನಮಗೆ ಉತ್ತರ ಬಂತು. ಹಾಗಾಗಿ ಒಂದು ಬಾಹುವಿನ ಅಳತೆ ಎಷ್ಟು? 5 ಸೆಂಟಿಮೀಟರ್. ಹಾಗಾಗಿ ಎಲ್ಲ ಬಾಹುಗಳ ಅಳತೆ ಏನಾಗುತ್ತೆ? 5 ಸೆಂಟಿಮೀಟರ್ ಆಗುತ್ತೆ. ನೋಡಿ, ಇವೆಲ್ಲವನ್ನು ಕೂಡಿದ್ರೆ ನಾವು 20 ಸೆಂಟಿಮೀಟರ್ ಬರುತ್ತೆ. ಅಂದ್ರೆ ನಮ್ಗೆ ಈಗಾಗಲೇ ಕೊಟ್ಟಿದ್ದಾರೆ. ಈ ರೀತಿ ನಾವು ಈ ಲೆಕ್ಕವನ್ನ ಸಾಲ್ವ್ ಮಾಡ್ಬೋದು. ನೆಕ್ಸ್ಟು ಆಯತದ ಸುತ್ತಳತೆ 12 ಮೀಟರ್, ಉದ್ದ L is equal to 3 metre, ಅಗಲ ಎಷ್ಟು? ನೋಡಿ, ಇಲ್ಲಿ ಗಮನಿಸಿ, ಮೀಟರಲ್ಲಿ ಲೆಕ್ಕ ಕೊಟ್ಟಿದ್ದಾರೆ. ಸೆಂಟಿಮೀಟರ್ ಅಲ್ಲಿ ಇದುವರೆಗೂ ನಾವು ಮಾಡೋದು, ಆದರೆ ಈಗ ಮೀಟರಲ್ಲಿ ಲೆಕ್ಕ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತು, ಅದೇ ಆಯತದ ಸೂತ್ರವನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಆಯತನ ಚೌಕನ ಅಂತ ಗಮನಿಸಬೇಕು. ಆಯತದ ಸುತ್ತಳತೆ ಕೇಳಿರೋದ್ರಿಂದ P is equal to 2 into L plus B. ಏನೇನು ಕೊಟ್ಟಿದ್ದಾರೆ? P 12 metre is equal to 2 into L ಕೊಟ್ಟಿದ್ದಾರೆ 3 ಮೀಟರ್ ಪ್ಲಸ್ ಬಿ ಕಂಡುಹಿಡಿಬೇಕಾಗೆ. 12 ಮೀಟರ್ is equal to ಇವೆರಡನ್ನು ಗುಣಿಸೋಣ, 2 ಮೂರ್ಲ 6 ಮೀಟರ್ ಪ್ಲಸ್ 6b, 6b ಅಲ್ಲ 2b ಆಗುತ್ತೆ. ನೆಕ್ಸ್ಟು 6m 2b, B ಇದನ್ನು ಕಂಡುಹಿಡಿಬೇಕಾದ್ರಿಂದ ಈ ಕಡೆ ತಗೋತೀನಿ. Is equal to 12 metre. 2b ಇಲ್ಲಿ ಪ್ಲಸ್ಸು ಮೈನಸ್ ಇರೋದ್ರಿಂದ ಬಲಗಡೆ ಹೋದ್ರೆ ಅವಾಗ ಅದೇನಾಗುತ್ತೆ? ಮೈನಸ್ ಆಗುತ್ತೆ. ಹಾಗಾಗಿ 2b is equal to 6, 12ರಲ್ಲಿ 6 ಹೋದ್ರೆ 6. ಬಿ is equal to 2 into ಇರೋದ್ರಿಂದ ಈ ಕಡೆ ಹೋದಾಗ ಅದು ಡಿವೈಡೆಡ್ ಬೈ ಆಗುತ್ತೆ. ಹಾಗಾಗಿ 2 1 2, 2 3 6. ಬಿ is equal to 3 metre. ಎಷ್ಟು ಬಂತು ನಮಗೆ? ಬಿ 3 ಮೀಟರ್ ಆಗುತ್ತೆ. ನೋಡಿ, ಈ ರೀತಿ ರೇಖಾಗಣಿತದಲ್ಲಿ ಸಮಸ್ಯೆಗಳನ್ನು ನಾವು ಬಿಡಿಸ್ಬೇಕಾದ್ರೆ ಸೂತ್ರಗಳನ್ನು ಅರ್ಥ ಮಾಡ್ಕೋಬೇಕು. ಮೌಲ್ಯಗಳನ್ನು ಸರಿಯಾಗಿ ಆದೇಶ ಮಾಡಿದ್ರೆ ಕಾಣೆಯಾದ ಅಳತೆಯನ್ನು ಸುಲಭವಾಗಿ ನಾವು ಕಂಡುಹಿಡಿಬಹುದು. ಸುತ್ತಳತೆ ವಿಷಯದಲ್ಲಿ ಒಂದು ಆಸಕ್ತಿದಾಯಕ ಸವಾಲನ್ನು ನೋಡೋಣ. ನಿಮ್ಮ ಬಳಿ ಒಂದು ತಂತಿ ಇದೆ ಎಂದು ಊಹಿಸಿ, ಆ ತಂತಿಯಿಂದ ನೀವು ಒಂದು ಆಯತವನ್ನು ಮಾಡಿದ್ರೆ ಮತ್ತು ಅದೇ ತಂತಿಯಿಂದ ನೀವು ಚೌಕವನ್ನು ಮಾಡಿದ್ರೆ ಆ ಆಕಾರಗಳ ಯಾವ ಅಳತೆಗಳು ಒಂದೇ ಆಗಿರುತ್ತವೆ? ಸರಿಯಾದ ಉತ್ತರ ಸುತ್ತಳತೆ. ಈ ಸಮಸ್ಯೆಯನ್ನ ಬಿಡಿಸೋಣ. ನೋಡಿ, ಒಂದು ಸಮಸ್ಯೆ ಇದೆ. ಒಂದು ತಂತಿಯನ್ನು ಬಳಸಿ 5 ಸೆಂಟಿಮೀಟರ್ ಉದ್ದ ಮತ್ತು 3 ಸೆಂಟಿಮೀಟರ್ ಅಗಲ ಇರುವ ಆಯತವನ್ನು ಮಾಡಲಾಗಿದೆ. ಈ ತಂತಿಯನ್ನು ನೇರಗೊಳಿಸಿ ನಂತರ ಅದನ್ನು ಚೌಕದ ಆಕಾರದಲ್ಲಿ ಬಗ್ಗಿಸಿದರೆ ಆ ಚೌಕದ ಒಂದು ಬಾಹುವಿನ ಉದ್ದ ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. ಈ ಲೆಕ್ಕವನ್ನು ನಾವು ಸಾಲ್ವ್ ಮಾಡಬೇಕಾದ್ರೆ ತಂತಿಯ ಒಟ್ಟು ಉದ್ದವನ್ನು ಕಂಡುಹಿಡಿಬೇಕು. ನಾವು ಆಯತದ ಸುತ್ತಳತೆ, ಇಲ್ಲಿ ಒಂದು ತಂತಿಯನ್ನು ಏನ್ ಮಾಡಿದ್ದಾರೆ, ಆಯತವನ್ನಾಗಿ ಮಾಡಿರೋದ್ರಿಂದ ನಾವಿಲ್ಲಿ ಆಯತದ ಸುತ್ತಳತೆಯನ್ನ ಕಂಡುಹಿಡಿಬೇಕು. ಆಯತದ ಸುತ್ತಳತೆಯ ಸೂತ್ರ ಏನು? P is equal to 2 into L plus B. ಈಗ ನಾವು ಇದಕ್ಕೆ ಮೌಲ್ಯಗಳನ್ನು ಆದೇಶಿಸಿದಾಗ 2 into 5 centimetre plus 3 centimetre, 2 5 10 centimetre, ಅಥವಾ ನಾನು ಗುಣಿಸ್ತಿದ್ದೀನಿ 6 ಸೆಂಟಿಮೀಟರ್, ಎಷ್ಟಾಗುತ್ತೆ? 16 ಸೆಂಟಿಮೀಟರ್ ಆಗುತ್ತೆ. ಇಲ್ಲ ನೀವು ಈ ಥರನೂ ಮಾಡ್ಬೋದು. ಇದನ್ನ ಯಾವ ರೀತಿ 2 ಇಂಟು ಇವೆರಡನ್ನು ಒಳಗಡೆ ಇರೋವನ್ನ ಫಸ್ಟು ಕೂಡ್ತೇನೆ, 8 ಸೆಂಟಿಮೀಟರ್ ಬರುತ್ತೆ. ಅದಾಗ ಅವೆರಡನ್ನು ಗುಣಿಸಿದ್ರೆ 16 ಸೆಂಟಿಮೀಟರ್ ಬರುತ್ತೆ. ಎರಡು ಥರ ಮಾಡಿದ್ರೂ ಒಂದೇ ಉತ್ತರ ಬರುತ್ತೆ. ಹಾಗಾಗಿ P is equal to ಎಷ್ಟು ಬಂತು? 16 ಸೆಂಟಿಮೀಟರ್. ಇದು ಆಯತದ್ದು. ನಾವಿಲ್ಲಿ ಪಿ ಆಯತ ಅಂತ ಬರ್ಕೋತೀವಿ. ಎಷ್ಟು? 16 ಸೆಂಟಿಮೀಟರ್ ಬಂತು. ಅಂದರೆ ತಂತಿಯ ಒಟ್ಟು ಉದ್ದ ಎಷ್ಟಿದೆ? 16 ಸೆಂಟಿಮೀಟರ್ ಇದೆ. ಆ ತಂತಿಯನ್ನು ನಾವು ನೇರಗೊಳಿಸಿದ್ರು ಅಥವಾ ಚೌಕವನ್ನ ಮಾಡಿದ್ರು ಸುತ್ತಳತೆ ಯಾವಾಗಲೂ 16 ಸೆಂಟಿಮೀಟರ್ ಆಗಿಯೇ ಇರುತ್ತೆ. ಈಗ ನಾವು ಅದೇ 16 ಸೆಂಟಿಮೀಟರ್ ತಂತಿಯಿಂದ ಚೌಕವನ್ನ ಮಾಡೋಣ. ಚೌಕದ ಸುತ್ತಳತೆಯ ಸೂತ್ರ ನಿಮ್ಗೆಲ್ಲರಿಗೂ ಗೊತ್ತು. ಏನು? P is equal to 4 into A. P is equal to 4 into A ಅನ್ನೋದು ಚೌಕದ ಸುತ್ತಳತೆಯನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಇಲ್ಲಿ ಎ ಅಂದ್ರೆ ಬಾಹುವಿನ ಉದ್ದ, ನಿಮ್ಗೆಲ್ಲ ಗೊತ್ತಿದೆ ಬಾಹುವಿನ ಉದ್ದ. ಹಾಗಾಗಿ ನಮಗೆ ಚೌಕದ ಸುತ್ತಳತೆ 16 ಸೆಂಟಿಮೀಟರ್ ಅಂತ ಈಗಾಗಲೇ ತಿಳಿದಿದೆ. ಆದ್ರಿಂದ ಪಿ ಅಂದ್ರೆ 16 ಸೆಂಟಿಮೀಟರ್ is equal to 4 into A. ಈಗ ನಾವು ಇದನ್ನ 4 into A is equal to 16 centimetre, A is equal to 16/4, 4 4 16, 4 centimetre ನಮಗೆ ಉತ್ತರ ಬರುತ್ತೆ. ಆದ್ರಿಂದ ತಂತಿಯನ್ನು ನಾವು ಚೌಕದ ಆಕಾರದಲ್ಲಿ ಬಗ್ಗಿಸಿದ್ರೆ ಆ ಚೌಕದ ಪ್ರತಿಯೊಂದು ಬಾಹುವಿನ ಉದ್ದ 4 ಸೆಂಟಿಮೀಟರ್ ಇರುತ್ತೆ. ಎಲ್ಲ ಬಾಹುಗಳು ಸಮವಾಗಿರುತ್ತೆ ಚೌಕದಲ್ಲಿ, ಹಾಗಾಗಿ ಅದರ ಎಲ್ಲ ಬಾಹುಗಳು 4 ಸೆಂಟಿಮೀಟರ್ ಇರುತ್ತೆ. ಈ ಸಮಸ್ಯೆಯಿಂದ ನಮ್ಗೆ ಏನು ಗೊತ್ತಾಗುತ್ತೆ ಅಂದ್ರೆ ಸುತ್ತಳತೆಯ ಮಹತ್ವ ಮತ್ತು ಅದು ಹೇಗೆ ಆಕಾರವನ್ನ ಬದಲಾಯಿಸಿದ್ರೂ ಕೂಡ ಸ್ಥಿರವಾಗಿರುತ್ತೆ ಎಂಬುದನ್ನ ಕಲಿಸುತ್ತೆ. ನೆಕ್ಸ್ಟು ನಾವಿನ್ನೊಂದು ಈ ಸುತ್ತಳತೆಗೆ ಸಂಬಂಧಪಟ್ಟಂತೆ ಇನ್ನೊಂದು ಸಮಸ್ಯೆಯನ್ನ ಬಿಡಿಸೋಣ. ನಿಮ್ಗೆಲ್ಲ ಗೊತ್ತು, ಒಂದು ತ್ರಿಕೋನದಲ್ಲಿ ಅಂದ್ರೆ ಟ್ರಯಾಂಗಲ್ ಅಲ್ಲಿ ಯಾವಾಗ್ಲೂ 3 ಬಾಹುಗಳು ಇರ್ತವೆ ಮತ್ತು ಅದರ ಸುತ್ತಳತೆ ಎಂದರೆ ಆ 3 ಬಾಹುಗಳ ನಾವೇನ್ ಮಾಡಬೇಕು, ಕೂಡಬೇಕು, ಒಟ್ಟು ಮೊತ್ತವನ್ನ ಮಾಡಬೇಕು. ಇಲ್ಲಿ ಒಂದು ಲೆಕ್ಕ ಕೊಟ್ಟಿದ್ದಾರೆ ತ್ರಿಭುಜಕ್ಕೆ ಸಂಬಂಧಪಟ್ಟಿದ್ದು. ಒಂದು ತ್ರಿಕೋನದ ಸುತ್ತಳತೆ 55 ಸೆಂಟಿಮೀಟರ್, ಅದರ ಎರಡು ಬಾಹುಗಳ ಅಳತೆಗಳು ಕ್ರಮವಾಗಿ 20 ಸೆಂಟಿಮೀಟರ್ ಮತ್ತೆ 14 ಸೆಂಟಿಮೀಟರ್ ಆಗಿದ್ದರೆ ಮೂರನೇ ಬಾಹು ಎಷ್ಟು ಅಂತ ನಾವು ಕಂಡುಹಿಡಿಬೇಕು. ಈ ಒಂದು ಲೆಕ್ಕವನ್ನು ಮಾಡಬೇಕಾದ್ರೆ ಏನನ್ನ ಕೇಳಿದರೆ ತ್ರಿಕೋನದ ಸುತ್ತಳತೆ ಕೊಟ್ಟಿದ್ದಾರೆ ಮತ್ತೆ ಎರಡು ಬಾಹುಗಳನ್ನು ಕೊಟ್ಟಿದ್ದಾರೆ, ಒಂದು ಬಾಹುವನ್ನು ನಾವು ಕಂಡುಹಿಡಿಬೇಕು. ನಿಮ್ಗೆಲ್ಲ ಗೊತ್ತು, ತ್ರಿಕೋನದ ಸುತ್ತಳತೆಯು ಅದರ ಎಲ್ಲ ಬಾಹುಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತ. ನಾವು ಮೂರು ಬಾಹುಗಳು, ಇಲ್ಲಿ ಮೂರು ಬಾಹುಗಳಿದಾವೆ, ಇವುಗಳನ್ನು ನಾವು ಎ, ಬಿ, ಸಿ ಅಂತ ತಗೊಳ್ರೆ ಇದರ ಸೂತ್ರ P is equal to A plus B plus C ಆಗುತ್ತೆ. ಮೊದಲು ನಮಗೆ ಇದರಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನ ನಾವು ಇಲ್ಲಿ ಸೇರಿಸೋಣ. ಪಿ ಕೊಟ್ಟಿದ್ದಾರೆ 55 centimetre is equal to A ಕೊಟ್ಟಿದ್ದಾರೆ 20 ಸೆಂಟಿಮೀಟರ್ ಪ್ಲಸ್ ಬಿ ಕೊಟ್ಟಿದ್ದಾರೆ 14 ಸೆಂಟಿಮೀಟರ್. ನಮಗೆ ಸಿ ಗೊತ್ತಿಲ್ಲ. ಈಗ 55 ಸೆಂಟಿಮೀಟರ್ is equal to ಇವೆರಡನ್ನು ಕೂಡಿದ್ರೆ 20 ಮತ್ತೆ 10 ಕೂಡಿದ್ರೆ 34 ಸೆಂಟಿಮೀಟರ್ ಬರುತ್ತೆ, ಪ್ಲಸ್ ಸಿ. ನಾವು ಈ ಕಡೆ ಇರೋದನ್ನ ಈ ಕಡೆ ಕಳಿಸ್ಬೇಕು, ಯಾಕಂದ್ರೆ ಸಿ ಕಂಡುಹಿಡಿಬೇಕಲ್ಲ, ಹಾಗಾಗಿ C plus 34 centimetre is equal to 55 centimetre. C is equal to 55 centimetre minus 34 centimetre. C is equal to ಎಷ್ಟು ಬರುತ್ತೆ? ನಾವು 55ರಲ್ಲಿ 34ನ್ನ ಈಗೇನು ಮಾಡಬೇಕು, ಕಳಿಬೇಕು. ಕಳೆದ್ರೆ ನಮಗೆ ಎಷ್ಟು ಬರುತ್ತೆ? ನೀವು ಈ ಒಂದು ಉತ್ತರವನ್ನ ನನಗೆ ಕಮೆಂಟ್ ಮಾಡ್ತೀರಾ? ಈಗ 5ರಲ್ಲಿ 4 ಹೋದ್ರೆ 1, 5ರಲ್ಲಿ 3 ಹೋದ್ರೆ 2. ಹಾಗಾಗಿ ಎಷ್ಟು ಬಂತು ಉತ್ತರ ನನಗೆ? 21 ಸೆಂಟಿಮೀಟರ್. ಹಾಗಾದ್ರೆ ಸಿನ ಅಳತೆ ಎಷ್ಟಿರುತ್ತೆ? 21 ಸೆಂಟಿಮೀಟರ್ ಇರುತ್ತೆ. ಈ ತ್ರಿಭುಜದಲ್ಲಿ ಕಾಣೆಯಾದ ಮೂರನೇ ಬಾಹುವಿನ ಉದ್ದವು 21 ಸೆಂಟಿಮೀಟರ್ ಆಗಿದೆ. ಅಂದ್ರೆ ಈ ತ್ರಿಭುಜದ ಬಾಹುಗಳು ಎಷ್ಟು? 20, 14, 21 ಸೆಂಟಿಮೀಟರ್ಗಳು. ಸುತ್ತಳತೆ ಅಂದ್ರೆ ಎಲ್ಲ ಬಾಹುಗಳ ಅಳತೆಗಳ ಮೊತ್ತ ಅನ್ನೋದನ್ನ ನೆನ್ಪಿಡ್ಬೇಕು. ನಾವು ಯಾವುದೇ ಆಕಾರದ ಸುತ್ತಳತೆಯನ್ನ ತಿಳಿದಿದ್ರು ಮತ್ತು ಕೆಲವು ಬಾಹುಗಳ ಉದ್ದ ತಿಳಿದಿದ್ರು ಉಳಿದ ಬಾಹುಗಳ ಉದ್ದವನ್ನ ನಾವು ಸುಲಭವಾಗಿ ಕಂಡುಹಿಡಿಬಹುದು. ಏಕಂದ್ರೆ ಸುತ್ತಳತೆ ಅಂದ್ರೆ ಒಟ್ಟು ಉದ್ದ ಅಂತ ಈ ಒಂದು ಲೆಕ್ಕಗಳನ್ನ ನಾವು ಸಾಲ್ವ್ ಮಾಡಿದಾಗ ನಮ್ಗೆಲ್ಲರಿಗೂ ಕೂಡ ತಿಳಿದು ಬರುತ್ತೆ. ಸುತ್ತಳತೆಯನ್ನ ನಾವು ನಮ್ಮ ನಿತ್ಯ ಜೀವನದಲ್ಲಿ ಎಲ್ಲಿ ಬಳಸ್ತೀವಿ? ಬೇಲಿ ಹಾಕೋದಕ್ಕೆ, ಗಡಿಯನ್ನ ಗುರುತಿಸೋದಕ್ಕೆ, ಈ ರೀತಿ ಎಲ್ಲ ಬಳಸ್ತೀವಿ. ಈಗ ಒಂದು ಆಯತಾಕಾರದ ಪಾರ್ಕ್ಗೆ ಬೇಲಿ ಹಾಕೋದಕ್ಕೆ ಎಷ್ಟು ಖರ್ಚಾಗುತ್ತೆ? ಈ ರೀತಿಯ ಲೆಕ್ಕಗಳಿದ್ರೆ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ನೋಡೋಣ. ಒಂದು ಆಯತಾಕಾರದ ಪಾರ್ಕ್ ಇದೆ, ಅದರ ಉದ್ದ 150 ಮೀಟರ್ ಮತ್ತು ಅಗಲ 120 ಮೀಟರ್ ಆಗಿದೆ. 1 ಮೀಟರ್ ಬೇಲಿಗೆ 40 ರೂಪಾಯಿ ಖರ್ಚಾದ್ರೆ ಒಟ್ಟು ಬೇಲಿ ಹಾಕೋದಕ್ಕೆ ಎಷ್ಟು ವೆಚ್ಚವಾಗುತ್ತೆ ಅಂತ ಕೇಳಿದ್ದಾರೆ. ನೋಡಿ, ಒಂದು ಪಾರ್ಕ್ ಇದೆ, ಇದು ಯಾವ ಆಕಾರದಲ್ಲಿದೆ? ಆಯತಾಕಾರದಲ್ಲಿದೆ. ಇದರ ಉದ್ದ 150 ಮೀಟರ್ ಇದೆ ಮತ್ತೆ ಅಗಲ 120 ಮೀಟರ್ ಇದೆ. ಮತ್ತೆ ಇದಕ್ಕೇನ್ ಕೇಳಿದ್ದಾರೆ? 1 ಮೀಟರ್ ಬೇಲಿ ಹಾಕೋದಕ್ಕೆ ಇಲ್ಲಿಂದ ಇಲ್ಲಿಗೆ 1 ಮೀಟರ್ ಅಂದ್ಕೊಂಡ್ರೆ 40 ರೂಪಾಯಿ ಖರ್ಚಾಗುತ್ತೆ. ಹಾಗಾದ್ರೆ ಇದು ಫುಲ್ ಬೇಲಿ ಹಾಕೋದಕ್ಕೆ ಎಷ್ಟು ಖರ್ಚಾಗುತ್ತೆ? ಬೇಲಿ ಹಾಕೋದಕ್ಕೆ ನಮಗೆ ಬೇಕಾದ ಒಟ್ಟು ಉದ್ದ, ಪಾರ್ಕ್ನ ಸುತ್ತಳತೆಯನ್ನು ನಾವು ಕಂಡುಹಿಡಿಬೇಕು first. P is equal to 2 into L plus B. P is equal to 2 into L ಅಂದರೆ 150 ಮೀಟರ್ ಪ್ಲಸ್ ಬಿ ಅಂದರೆ 120 ಮೀಟರ್. P is equal to 2 into ಇವೆರಡನ್ನು ನಾವು ಕೂಡಬೇಕು, 270 ಮೀಟರ್ ಬರುತ್ತೆ. P is equal to ಇವೆರಡನ್ನು ನಾವು ಗುಣಿಸಿದ್ರೆ 2 ಮತ್ತು 270ನ್ನ 540 ಮೀಟರ್ ಬರುತ್ತೆ. ಈ 540 ಮೀಟರ್ ಅಂದರೆ ಇದು ಸುತ್ತಳತೆ. ಅಂದರೆ ಅಷ್ಟು ಉದ್ದದ ಬೇಲಿಯನ್ನು ನಾವು ಈ ಒಂದು ಪಾರ್ಕಿಗೆ ಹಾಕಬೇಕು. ಈಗ ನಾವು ಒಟ್ಟು ವೆಚ್ಚವನ್ನು ಕಂಡುಹಿಡಿಯೋದಕ್ಕೆ ಬೇಲಿಯ ಒಟ್ಟು ಉದ್ದವನ್ನು ಪ್ರತಿ ಮೀಟರ್ಗೆ, ಅಂದರೆ ಪ್ರತಿ ಮೀಟರ್ಗೆ 40 ರೂಪಾಯಿ ಅಂತ ಹೇಳಿದ್ದಾರೆ. ಒಂದು ಮೀಟರ್ಗೆ 40 ರೂಪಾಯಿ ಖರ್ಚಾದರೆ 540 ಮೀಟರ್ಗೆ ಎಷ್ಟು ಅಂತ ಕಂಡುಹಿಡಿಬೇಕು. ಆ ಥರ ಇದ್ದಾಗ ನಾವೇನು ಮಾಡಬೇಕಾಗುತ್ತೆ? ಒಟ್ಟು ವೆಚ್ಚ is equal to ಸುತ್ತಳತೆ ಇಂಟು ಪ್ರತಿ ಮೀಟರ್ ವೆಚ್ಚ. ಸುತ್ತಳತೆ 540 ಮೀಟರ್ ಇಂಟು 40, ಇವೆರಡನ್ನು ನಾವು ಗುಣಿಸಿದಾಗ 540 ಮತ್ತು 40ನ್ನು ಗುಣಿಸಿದಾಗ ನಮಗೆ ಎಷ್ಟು ಉತ್ತರ ಬರುತ್ತೆ? 21,600. ಅಂದರೆ ನಾವು ಈ ಒಂದು ಪಾರ್ಕಿಗೆ ಬೇಲಿಯನ್ನು ಹಾಕಬೇಕಂದ್ರೆ ನಮಗೆ ಎಷ್ಟು ಖರ್ಚಾಗುತ್ತೆ? ರು 21,600. ಗಣಿತ ನಿಮಗೆ ಎಷ್ಟು ಉಪಯುಕ್ತ ಆಗುತ್ತೆ ಅಂದರೆ, ಯಾವುದೇ ಆಯತಾಕಾರದ ವಸ್ತುವಿನ ಸುತ್ತಳತೆಯನ್ನು ಕಂಡುಹಿಡಿಬೇಕಾದ್ರೆ ಅದನ್ನು ನಾವು ವೆಚ್ಚದಿಂದ ಗುಣಿಸಿದರೆ ನಾವು ಸುಲಭವಾಗಿ ಒಟ್ಟು ಖರ್ಚನ್ನು ಕಂಡುಹಿಡಿಬಹುದು. ನಾವು ಸುತ್ತಳತೆ ಬಗ್ಗೆ ಮಾತನಾಡಬೇಕಾದ್ರೆ, ಸುತ್ತಳತೆ ಎಂದರೆ ಆಕಾರವನ್ನು ತಯಾರಿಸಲು ಬಳಸಿದ ಒಟ್ಟು ಉದ್ದ. ನಮ್ಮಲ್ಲಿ ಒಂದು 36 ಸೆಂಟಿಮೀಟರ್ ಉದ್ದದ ತಂತಿ ಇದೆ. ಈ ತಂತಿಯನ್ನ ಒಟ್ಟು ಉದ್ದವನ್ನು ಬದಲಾಯಿಸದೆ ನಾವು ಬೇರೆ ಬೇರೆ ಆಕಾರಗಳನ್ನು ಮಾಡಿದರೆ ಪ್ರತಿ ಆಕಾರದ ಬಾಹುವಿನ ಉದ್ದ ಎಷ್ಟಿರುತ್ತೆ ಅಂತ ಲೆಕ್ಕ ಮಾಡಬೇಕು. ಮೊದಲು ನಾವೇನು ಮಾಡೋಣ, ಇಲ್ಲಿ ತಂತಿಯ ಒಟ್ಟು ಉದ್ದ 36 ಸೆಂಟಿಮೀಟರ್ ಇದೆ. ನಿಮಗೆಲ್ಲ ಗೊತ್ತು, ಯಾವಾಗಲೂ Perimetre ಏನಾಗಿರುತ್ತೆ, ಸುತ್ತಳತೆ ಯಾವಾಗಲೂ ಕೂಡ ಈ ಒಂದು ಉದ್ದ ಆಗಿರುತ್ತೆ. ಉದ್ದ ಈ 36 ಸೆಂಟಿಮೀಟರ್ ಏನಿದೆ ಇದನ್ನು ನಾವು Perimetre ಅಂತ ಕರಿತೀವಿ, ಆ ತಂತಿಯ ಉದ್ದ. ನಾವು ಸಮಾನ ಬಾಹುಗಳಿರುವ ಆಕಾರಗಳನ್ನು ಮಾಡ್ತಾ ಇರೋದ್ರಿಂದ ಇಲ್ಲಿ ಅವರು ಒಂದು ಕಂಡೀಷನ್ ಕೊಟ್ಟಿದ್ದಾರೆ, ಪ್ರತಿ ಆಕಾರದ ಬಾಹುವಿನ ಉದ್ದ ನಾವು ಈ ತಂತಿಯ ಒಟ್ಟು ಉದ್ದವನ್ನು ನಾವಿಲ್ಲೆಲ್ಲೂ ಕೂಡ ಬದಲಾವಣೆ ಮಾಡೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಈಗ ನಾವು ಸಮಾನ ಬಾಹುಗಳಿರುವ ಆಕಾರಗಳನ್ನು ಮಾಡ್ತಾ ಇರೋದ್ರಿಂದ ಬಾಹುವಿನ ಉದ್ದವನ್ನು ಕಂಡುಹಿಡಿಯೋದಕ್ಕೆ ಸುತ್ತಳತೆಯನ್ನು ಬಾಹುಗಳ ಸಂಖ್ಯೆಯಿಂದ ಏನು ಮಾಡಬೇಕಾಗುತ್ತೆ, ಭಾಗಿಸ್ಬೇಕಾಗುತ್ತೆ. ಈಗ ಉದಾಹರಣೆಗೆ ಹಾಗಾಗಿ ನಾವು ಅದನ್ನು ಬಾಹುಗಳ ಸಂಖ್ಯೆ ಎಸ್ ಅಂತ ತಗೊಂಡ್ರೆ ಅದಕ್ಕೆ ನಾವು Perimetre ಡಿವೈಡೆಡ್ ಬೈ ಬಾಹುಗಳ ಸಂಖ್ಯೆ.
ನಂಬರ್ ಆಫ್ ಬಾಹುಗಳು. ಈಗ ನಾವು ಮೊದಲು ಚೌಕಕ್ಕೆ ಮಾಡೋದಾದರೆ, ಚೌಕದಲ್ಲಿ ಎಷ್ಟು ಬಾಹುಗಳಿರ್ತವೆ? 44 ಬಾಹುಗಳಿರ್ತವೆ, ಸಮಾನ ಬಾಹುಗಳಿರ್ತವೆ. ಹಾಗಾಗಿ n is equal to 4. ಸುತ್ತಳತೆ ಎಷ್ಟಿದೆ? P is equal to 36 centimetre. ಹಾಗಾಗಿ ಈ ಒಂದು ಸೂತ್ರನ ಅಳವಡಿಸಿದ್ರೆ ಪಿ ಬೈ ಎನ್ ಅನ್ನ ನಮಗೆ 36 ಬೈ 4 ಎಷ್ಟು ಬರುತ್ತೆ? 9 ಸೆಂಟಿಮೀಟರ್ ಬರುತ್ತೆ. ಹಾಗಾಗಿ ಚೌಕದ ಪ್ರತಿಯೊಂದು ಬಾಹು ಎಷ್ಟಿರುತ್ತೆ? 9 ಸೆಂಟಿಮೀಟರ್ ಇರುತ್ತೆ. ನೆಕ್ಸ್ಟು ನಾವು ಒಂದು ತ್ರಿಭುಜಕ್ಕೆ ಮಾಡೋಣ. ಒಂದು ಸಮಬಾಹು ತ್ರಿಭುಜ ಅಂತ ಅಂದ್ಕೊಂಡ್ರೆ ಈಗ ನಮಗೆ ಗೊತ್ತಿದೆ ಇದ್ರ ಸುತ್ತಳತೆ full P is equal to ಎಷ್ಟಿದೆ? 36 ಸೆಂಟಿಮೀಟರ್ ಇದೆ. ಸಮಬಾಹು ತ್ರಿಭುಜದಲ್ಲಿ 3 ಸಮಾನ ಬಾಹುಗಳಿರ್ತವೆ. ಹಾಗಾಗಿ n is equal to 3, S is equal to P by N, 36 divided by 3 ಎಷ್ಟು ಬರುತ್ತೆ? 12 ಸೆಂಟಿಮೀಟರ್ ಬರುತ್ತೆ. ಹಾಗಾಗಿ ಈ ತ್ರಿಭುಜದಲ್ಲಿ ಎಲ್ಲ ಬಾಹುಗಳು ಏನಾಗಿರ್ತವೆ? 12 ಸೆಂಟಿಮೀಟರ್ ಇರ್ತವೆ. ಅದೇ ರೀತಿ ಷಡ್ಭುಜಾಕೃತಿ, ಸಮಬಾಹು ಷಡ್ಭುಜಾಕೃತಿ, ಇಲ್ಲಿ 6 ಸಮಾನ ಬಾಹುಗಳಿರ್ತವೆ. ಷಡ್ಭುಜಾಕೃತಿಯಲ್ಲಿ 6 ಸಮಾನ ಬಾಹುಗಳಿರ್ತವೆ. ಹಾಗಾಗಿ S is equal to 36 centimetre by 6. ಹಾಗಾಗಿ ಎಲ್ಲ ಬಾಹುಗಳ ಅಳತೆ ಏನಾಗಿರುತ್ತೆ? 36 ಸೆಂಟಿಮೀಟರ್ ಇರುತ್ತೆ. 6 ಸೆಂಟಿಮೀಟರ್ ಇರುತ್ತೆ, 36 ಸೆಂಟಿಮೀಟರ್ ಅಲ್ಲ. 36ನ ನಾವು 6ರಿಂದ ಭಾಗಿಸಿದ್ರೆ 6 36, 6 ಸೆಂಟಿಮೀಟರ್ ಇರುತ್ತೆ. ಹಾಗಾಗಿ ಸಮಬಾಹು ಷಡ್ಭುಜಾಕೃತಿಯ ಪ್ರತಿಯೊಂದು ಬಾಹುವಿನ ಉದ್ದ 6 ಸೆಂಟಿಮೀಟರ್ ಇರುತ್ತೆ. ಒಂದೇ 36 ಸೆಂಟಿಮೀಟರ್ ತಂತಿಯಿಂದ ನಾವು ಎಷ್ಟು ವಿಭಿನ್ನ ಆಕಾರಗಳನ್ನು ಮಾಡಬಹುದು? ಬಾಹುಗಳ ಸಂಖ್ಯೆಯನ್ನ ಹೆಚ್ಚಿಸಿದಂತೆ ಪ್ರತಿ ಬಾಹುವಿನ ಉದ್ದವು ಕಡಿಮೆಯಾಗುತ್ತೆ. ಈ ಎಲ್ಲ ಆಕಾರಗಳಲ್ಲಿ ಒಟ್ಟು ಸುತ್ತಳತೆ ಮಾತ್ರ ಏನಾಗಿರುತ್ತೆ? 36 ಸೆಂಟಿಮೀಟರ್ ಆಗಿ ಉಳಿಯುತ್ತೆ. ನೆಕ್ಸ್ಟು ಸುತ್ತಳತೆಯನ್ನ ರೈತರುಗೆ ಬಹಳ ಮುಖ್ಯ. ಅವರು ತಮ್ಮ ಹೊಲಗಳಿಗೆ ಬೇಲಿ ಹಾಕೋದಕ್ಕೆ ಅಥವಾ ಕೃಷಿ ಭೂಮಿಯ ಗಡಿಯನ್ನು ಗುರುತಿಸೋದಕ್ಕೆ ಸುತ್ತಳತೆಯನ್ನ ಲೆಕ್ಕ ಹಾಕಬೇಕಾಗುತ್ತೆ. ಆ ಥರದೊಂದು ಸಮಸ್ಯೆಯನ್ನು ನಾವಿಲ್ಲಿ ಈಗ ಬಿಡಿಸ್ತಾ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಒಬ್ಬ ರೈತನ ಬಳಿ 230 ಮೀಟರ್ ಉದ್ದ ಮತ್ತು 160 ಮೀಟರ್ ಅಗಲ ಇರ್ತಕ್ಕಂಥ ಒಂದು ಆಯತಾಕಾರದ ಹೊಲ ಇದೆ. ಅವರು ಈ ಹೊಲದ ಸುತ್ತ 3 ಸುತ್ತು ಹಗ್ಗದ ಬೇಲಿ ಹಾಕೋದಕ್ಕೆ ಬಯಸ್ತಾರೆ. ಹಾಗಾದರೆ ಅವರಿಗೆ ಬೇಕಾಗುವ ಹಗ್ಗದ ಒಟ್ಟು ಉದ್ದ ಎಷ್ಟು ಅಂತ ಕೇಳಿದ್ದಾರೆ.
ಮೊದಲು ನಾವು ಒಂದು ಸುತ್ತಿನ ಬೇಲಿ ಎಷ್ಟು ಹಗ್ಗ ಬೇಕು ಅಂತ ಕಂಡುಹಿಡಿಬೇಕು. ಒಂದು ಸುತ್ತಿನ ಉದ್ದ ಅಂತ ಅಂದರೆ ಈಗ ಈ ಹೊಲದ ಸುತ್ತ ಒಂದು ಸುತ್ತನ್ನು ನಾವು ಹಾಕಬೇಕು ಅಂತಂದರೆ ನಮಗೇನು ಬೇಕು? ಸುತ್ತಳತೆ ಬೇಕು. ಒಂದು ಸುತ್ತು ಅಂತಂದರೆ ಅದರ ಸುತ್ತಳತೆ ಅಂದರೆ Perimetre. ಹಾಗಾಗಿ ಆಯತದ ಸುತ್ತಳತೆಯ ಸೂತ್ರವನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. P is equal to 2 into L plus B. ಈಗ ನಾವು ಮೌಲ್ಯಗಳನ್ನು ನಾವಿಲ್ಲಿ ಹಾಕೋಣ. 2 ಇಂಟು 230 ಪ್ಲಸ್ 160. 2 ಇಂಟು 230 ಮತ್ತು 160ನ ನಾವು ಕೂಡಿದ್ರೆ 390 ಬರುತ್ತೆ. ಇವೆರಡನ್ನು ಗುಣಿಸೋಣ. 390 ಎರಡನ್ನ ಗುಣಿಸಿದ್ರೆ ನಮಗೆ ಎಷ್ಟು ಬರುತ್ತೆ? 780 ಮೀಟರ್ ಬರುತ್ತೆ. ಹಾಗಾಗಿ P is equal to ಎಷ್ಟು ಬಂತು? 780 ಮೀಟರ್ ಬಂತು. ಒಂದು ಸುತ್ತಿನ ಬೇಲಿಗೆ, ಈ ಒಂದು ಹೊಲಕ್ಕೆ ಒಂದು ಸುತ್ತು ಬೇಲಿ ಹಾಕ್ಬೇಕಂದ್ರೆ 780 ಮೀಟ್ರು ಹಗ್ಗ ಬೇಕಾಗುತ್ತೆ. ಹಾಗಾಗಿ ಮೂರು ಸುತ್ತುಗಳ ಬೇಲಿಯನ್ನ ಹಾಕೋದಕ್ಕೆ ನಾವೇನ್ ಮಾಡ್ಬೇಕಿಲ್ಲಿ? ಗುಣಿಸ್ಬೇಕು. 780ನ್ನ ಮೂರಿಂದ ಗುಣಿಸ್ಬೇಕು. ಮೂರಿಂದ ಗುಣಿಸಿದ್ರೆ ನಮ್ಗೆ ಎಷ್ಟು ಬರುತ್ತೆ? 2340 ಮೀಟರ್ ಬರುತ್ತೆ. ಅಂದರೆ ನಾವು ಮೂರು ಸುತ್ತು ಈ ಒಂದು ಆಯತಾಕಾರದ ಹೊಲಕ್ಕೆ ಬೇಲಿ ಹಾಕೋದಕ್ಕೆ 2340 ಮೀಟರ್ ಅಷ್ಟು ಹಗ್ಗವನ್ನು ಬಳಸಬೇಕಾಗುತ್ತೆ. ನೋಡಿ, ಈ ರೀತಿ ಸುತ್ತಳತೆಯ ಸೂತ್ರವನ್ನು ಬಳಸಿಕೊಂಡು ನಾವು ಎಷ್ಟು ಸುಲಭವಾಗಿ ರೈತರಿಗೆ ಬೇಕಾಗ್ತಕ್ಕಂಥ ಹಗ್ಗದ ಒಟ್ಟು ಉದ್ದವನ್ನು ಕಂಡುಹಿಡಿಯಬಹುದು. ಇದಿಷ್ಟು ಸುತ್ತಳತೆಗೆ ಸಂಬಂಧಪಟ್ಟಂಥ ನಿಮ್ಮ ಪಠ್ಯಪುಸ್ತಕದಲ್ಲಿದ್ದಂಥ ಲೆಕ್ಕಗಳ ಮಾಹಿತಿ. ಈಗಾಗಲೇ ನಾವು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಭಾಗ 1, ಭಾಗ 2ರಲ್ಲಿ ಚರ್ಚೆ ಮಾಡಿದ್ದೀವಿ. ಇದು ಭಾಗ 3. ಭಾಗ 3ರಲ್ಲಿ ನಾವು ಇದುವರೆಗಾಗೂ ಸುತ್ತಳತೆಗೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ಮಾಡಿದ್ದೇವೆ. ಇನ್ನು ಭಾಗ 4ಲ್ಲಿ ಮತ್ತು 5ರಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಸಾಲ್ವ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಗೆ ಇದೇ ಥರದ ಬೇರೆ ಯಾವ ಲೆಕ್ಕಗಳಿಗೆ ಆನ್ಸರ್ ಬೇಕು ಅನ್ನೋದನ್ನು ದಯಮಾಡಿ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.